ಸಾಯಿ ಪ್ರಸಾದ್, ಸಮೃದ್ಧ ಜೀವನ, ಗರಿಮಾ, ಹಿಂದೂಸ್ತಾನ್, ಅಗ್ರಿಗೋಲ್ಡ್ ಸ್ಟೋರ್ ಇಂಡಿಯಾ ಇನ್ನಿತರ ಇನ್ವೆಸ್ಟ್ಮೆಂಟ್ ಕಂಪನಿಗಳಿಂದ ಸಾರ್ವಜನಿಕರಿಗೆ ವಂಚನೆಯಾಗಿದೆ ಎಂದು ಆರೋಪಿಸಿ ವಂಚನೆ ಸಂತ್ರಸ್ತ ಠೇವಣಿದಾರರ ಸಂಘದಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಸಿದ ವಂಚನೆ ಸಂತ್ರಸ್ತ ಠೇವಣಿದಾರರ ಸಂಘದವರು ವಂಚನೆ ಕಂಪನಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಸಂಘದ ಉಪಾಧ್ಯಕ್ಷ ಮಧು, ಸಾಕಷ್ಟು ಇನ್ವೆಸ್ಟ್ಮೆಂಟ್ ಕಂಪನಿಗಳು ಮುಚ್ಚಿ ಹೋಗಿದ್ದು, 2014ರಿಂದ ಇಲ್ಲಿಯವರೆಗೆ ಹಣ ಹೂಡಿಕೆ ಮಾಡಿದ ಗ್ರಾಹಕರಿಗೆ ಇದುವರೆಗೂ ಹಣ ಬಂದಿಲ್ಲ. ನಮ್ಮ ರಾಜ್ಯದಲ್ಲಿ ಈ ತರಹದ ಸುಮಾರು 200ರಿಂದ 250 ಇನ್ವೆಸ್ಟ್ಮೆಂಟ್ ಕಂಪನಿಗಳು ಮುಚ್ಚಿದ್ದರೂ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾವುಗಳು ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಜಿಲ್ಲೆಯಾದ್ಯಂತ ಹೋರಾಟ ಮಾಡುತ್ತಿದ್ದೇವೆ. ಬಡ್ಸ್ ಆಕ್ಟ್ 2019ರ ಪ್ರಕಾರ ಸರ್ಕಾರ ಗ್ರಾಹಕರ ಹಣ ಹಿಂತಿರುಗಿಸಬೇಕು ಎಂದು ಆಗ್ರಹಿಸಿದರು.
ಸರ್, ನಾವು ಮಾಡ್ತಾ ಇರ್ತಕ್ಕಂಥ ಈ ಒಂದು ಪ್ರತಿಭಟನೆ ಏನಕ್ಕೆ ಅಂತಂದರೆ, ಬಡ್ಸ್ ಆ್ಯಕ್ಟ್ ಯೋಜನೆ ಅಂತಕ್ಕಂಥದ್ದು ವಿವಿಧ ದೂಷಿತ ಕಂಪನಿಗಳ ಹಗರಣ ಏನಾಗಿದೆ, ಅದರಲ್ಲಿ ವಂಚನೆಗೆ ಒಳಗಾದಂಥ ಗ್ರಾಹಕರು ಮತ್ತು ಏಜೆಂಟ್ರು ಏನಿದ್ದಾರೆ ಅವ್ರಿಗೆ ತಕ್ಷಣ 2019 ಬಡ್ಸ್ ಆ್ಯಕ್ಟ್ ಯೋಜನೆ ಜಾರಿಯಾಗಬೇಕು. ಪಾವತಿ ಖಾತ್ರಿ ಹಕ್ಕು ಕಾನೂನು ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ 2019 ಪ್ರತಿಯೊಬ್ಬ ವಂಚನೆಗೊಳಗಾದ ಹೂಡಿಕೆದಾರ ಠೇವಣಿ 2ರಿಂದ 3 ಪಟ್ಟು ತಕ್ಷಣ ಪಾವತಿಸಬೇಕು. ಜೊತೆಗೆ ನಮಗೆ ಏನು ನಿರುದ್ಯೋಗ ಮುಗ್ಧ ಏಜೆಂಟುಗಳಿಗೆ ಭದ್ರತೆ, ಗೌರವ ಹಾಗೂ ಉದ್ಯೋಗ ಪುನರ್ವಸತಿ ಹಕ್ಕನ್ನು ನೀಡಬೇಕು. ನಂತರ ಭಾರತೀಯ ನ್ಯಾಯ ಸಂಹಿತೆ 2023 ಸೆಕ್ಷನ್ 111ರ ಅಡಿಯಲ್ಲಿ ಪ್ರತಿಯೊಬ್ಬ ಅಪ್ರಾಮಾಣಿಕ ವ್ಯಕ್ತಿಗೆ ಮರಣದಂಡನೆಯನ್ನು ನೀಡುವ ಮೂಲಕ ಪವಿತ್ರ ಭಾರತವನ್ನು ವಂಚನೆ ಮುಕ್ತ ಮತ್ತು ಪ್ರಾಮಾಣಿಕ ರಾಷ್ಟ್ರವನ್ನಾಗಿ ಸ್ಥಾಪಿಸುವಲ್ಲಿ ಸಹಕಾರ ಕೊಡಬೇಕು ಅಂತಂದು ಈ ಮೂಲಕ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಏನು ಅಧಿಕಾರಿಗಳು ಏನಿದ್ದೀರಿ ನಿಮ್ಮಲ್ಲಿ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಪಾವತಿ ಹಕ್ಕು ಅಂತ ಏನಿದೆ 2019 ಬಡ್ಸ್ ಆ್ಯಕ್ಟ್ ಯೋಜನೆಯನ್ನು ಜಾರಿ ಮಾಡಿ. ಆಲ್ರೆಡಿ ನಾವು ಅರ್ಜಿಗಳನ್ನ ಸಲ್ಲಿಕೆ ಮಾಡಿದ್ದೀವಿ. 180 ದಿವಸ ನಮ್ಮದು ಟೈಮು ಕೂಡ ಆಗೋಗಿದೆ. ಆದ ಕಾರಣ ನೀವು ಈ ಒಂದು ಪಾವತಿ ಹಕ್ಕನ್ನು ಜಾರಿ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ನಮಗೆ ವಂಚನೆಗೆ ಒಳಗಾಗಿರ್ತಕ್ಕಂಥವ್ರಿಗೆ ನ್ಯಾಯ ಒದಗಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.